ಎಲ್ರಿಗೂ ನಮಸ್ಕಾರ, ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ನಾವು ಇವತ್ತು ಬಂದಿದ್ದೀವಿ ಜಗಳೂರು ಸಮೀಪದ ಮೂಡಲ ಮಾಚಿಕೆರೆ ಗ್ರಾಮಕ್ಕೆ. ಏನಪ್ಪ ಉದ್ದೇಶ ಅಂತಂದರೆ, ಇಲ್ಲಿ ರುದ್ರಮುನಿ ಅನ್ನೋರು ಡ್ರ್ಯಾಗನ್ ಫ್ರೂಟ್ಸನ್ನು ಬೆಳೆದಿದ್ದಾರೆ. ಡ್ರ್ಯಾಗನ್ ಫ್ರೂಟ್ಸ್ ಅಂದರೆ ಏನು ನೋಡ್ರಿ, ಈ ಥರ ಗಿಡ ಇರುತ್ತೆ ಇದು. ಈ ಗಿಡ ಏನಪ್ಪ ಅಂತಂದರೆ ದುರ್ಗದ ಹತ್ರ ಒಂದು ಹಳ್ಳಿನಲ್ಲಿ ತಗೊಂಬಂದಿದ್ದಾರೆ. ಇದನ್ನು ಎರಡು ವರ್ಷದವರೆಗೂ ಬೆಳಿಬೋದು. ಆಮೇಲೆ ನೀರು ಜಾಸ್ತಿ ಹೋಗಲ್ಲ. ಇದು ಮಾರ್ಕೆಟಲ್ಲಿ ಒಂದು ಸರಿ ಒಂಬೈನೂರು ರೂಪಾಯಿ, ಐನೂರು ಆರುನೂರು ರೂಪಾಯಿ ಗಂಟಲೆ ಕೆ ಜಿ ಇರ್ತೈತೆ. ಎರಡು ವರ್ಷ ಆದಮೇಲೆ ಇದರ ಒಂದು ಬೆಳೆ ಕೈ ಸಿಗುತ್ತೆ. ಇದು ಬೆದ್ಲು ಕಡೆಗೆ ಅಂದರೆ ನೀರು ಕಡಿಮೆ ಇದ್ರೂ ಏನು ತೊಂದರೆ ಇಲ್ಲ, ಸಕ್ಸಸ್ ಆಗಿ ಬೆಳಿಬೋದು. ಎಲ್ಲ ಬಹುತೇಕ ನೋಡ್ರಿ, ಈ ಥರ ಕುರಿ ಗೊಬ್ಬರ ಹಾಕಿದ್ದಾರೆ. ಕುರಿ ಗೊಬ್ಬರ, ಸರ್ಕಾರಿ ಗೊಬ್ಬರ, ಸಾವಯವ ಫರ್ಟಿಲೈಸರ್ ಗೊಬ್ಬರ ಹಾಕಿ ಬಳಸಿದ್ದಾರೆ. ಡ್ರಿಪ್ ಸಿಸ್ಟಮ್ ಇದೆ. ಈ ಥರ ಮಾಡಿದರೆ ಸಕ್ಸಸ್ ಕಾಣ್ಬೋದು. ಈಗ ಏನಪ್ಪ ಅಂತಂದರೆ, ಕೆಲವರು ಆಯಾ ಭಾಗದಲ್ಲಿ ಕೆಲವು ಕಡೆಗೆ ಅಡಿಕೆ ಫೇಮಸ್ ಇರ್ತೈತಿ, ಕೆಲವು ಕಡೆ ತೆಂಗು ಫೇಮಸ್ ಇರ್ತೈತಿ, ಕೆಲವು ಕಡೆ ಭತ್ತ ರಾಗಿ ಫೇಮಸ್ ಇರ್ತೈತಿ. ಆದರೆ ಇದು ಡ್ರ್ಯಾಗನ್ ಫ್ರೂಟ್ಸ್ ವಿಭಿನ್ನವಾಗಿ ಅದಕ್ಕಿಂತ ಜಾಸ್ತಿ ಲಾಭಾಂಶ ಪಡಿತಕ್ಕಂಥ ಒಂದು ಬೆಳೆ ಇದು. ಇದನ್ನು ಬೆಳೆಯೋದ್ರಿಂದ ರೈತರು ಬಹುತೇಕ ಅಟ್ಲೀಸ್ಟ್ ಹಾಕಿರೋ ಬಂಡವಾಳನಾದರೂ ತಗೋಬೋದು, ಲಾಸ್ ಅಂತೂ ಖಂಡಿತ ಆಗಲ್ಲ. ನೋಡಿರಿ, ಇದು ಆದಷ್ಟು ಸಾಧ್ಯವಾದಷ್ಟು ಇದನ್ನ ಪ್ರಯತ್ನ ಮಾಡಿ. ಯಾಕಂದ್ರೆ ಇವತ್ತು ರೈತರು ಹೆಂಗಪ್ಪ ಅಂತಂದರೆ, ಹಾಕಿರೋ ಬಂಡವಾಳ ತಕ್ಕಳದ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಆಗೈತಿ. ಒಂದು ಸಿಕ್ಕರೆ ಒಂದು ಸಿಗಲ್ಲ. ರೈತರಿಗೆ ಯಾವ ರೀತಿಯೂ ನೆಮ್ಮದಿ ಇಲ್ಲ. ಯಾಕಪ್ಪ ಅಂದ್ರೆ ಒಬ್ಬ ಇಂಜಿನಿಯರ್ ಡಾಕ್ಟ್ರಿಗೆ ತಿಂಗಳ ಅವ್ರಿಗೆ ಇಷ್ಟಂತ ಸಂಬಳ ಬರ್ತೈತಿ. ಆದರೆ ರೈತರ ಪರಿಸ್ಥಿತಿ ಹೆಂಗಪ್ಪ ಅಂತಂದರೆ, ಪ್ರಕೃತಿ ಸೃಷ್ಟಿ ಮಳೆ ಗಾಳಿಯೊಂದಿಗೆ ಆಡ್ತಕ್ಕಂಥ ಜೂಜಾಟ. ಏನಪ್ಪ ಅಂತಂದರೆ, ಹಾಕಿರೋ ಬಂಡವಾಳ ಬರ್ತೈತ ಇಲ್ಲ ಗೊತ್ತಿಲ್ಲ, ಸಾಲ ಮಾಡಿ ಆಗಲಿ, ಹೊಲದಲ್ಲಿ ಲೋನ್ ತೆಗ್ಸಾಗಲಿ, ಜಮೀನುಗಳಿಗೆ ಇವರು ಬಂಡವಾಳ ಹಾಕಿ ಮಾಡ್ತಾರೆ. ಹಂಗಾಗಿ ಇದು <clears throat> ರೈತರು ತಮ್ಮ ಪ್ರಯತ್ನವನ್ನು ಯಾವತ್ತೂ ಕೂಡ ಬೆಳೆಯಲ್ಲ. ನೋಡಿ, ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯೋದ್ರಿಂದ ಖಂಡಿತ ಲಾಭಾಂಶ ಇದೆ. ಇದನ್ನ ಒಂದ್ಸರಿ ಎಲ್ಲರೂ ಪ್ರಯತ್ನ ಮಾಡೋದು ಖಂಡಿತ ಉತ್ತಮ. ಕ್ಯಾಮ್ರಾಮನ್ ಕಿರಣ್ ಕುಮಾರ್ ಜೊತೆ ವಿಜಯಕುಮಾರ್, ಮೂಡಲಮಾಚಿಕೆರೆ. ಹಾಂ ಯಜಮಾನ್ರೆ, ಈಗ ಇದೇನು ಡ್ರ್ಯಾಗನ್ ಫ್ರೂಟ್ಸ್ ಏನು ಬೆಳಿತೀರಿ ನೀವು?
ಹ್ಞೂ
ಸೇಬಣ್ಣಿಂದ ಅಷ್ಟಾಗಿ ನೀವು ಅಸಮಾಧಾನ ಆಯ್ತು ನಿಮಗೆ. ಸರ್, ಡ್ರ್ಯಾಗನ್ ಫ್ರೂಟ್ಸಲ್ಲಿ ಸಕ್ಸಸ್ ಕಂಡಿದ್ದೀರಾ ನೀವು?
ಹ್ಞೂ ಕಂಡಿದ್ದೀವಿ, ಚೆನ್ನಾಗೈತೆ, ಚೆನ್ನಾಗಿ ಬರುತ್ತೆ.
ಒಟ್ಟು ಪರವಾಗಿಲ್ಲ.
ಓ ಪರವಾಗಿಲ್ಲ.
ಇದು ಎಲ್ಲಿಂದ ಗಿಡ ಎಲ್ಲಿಂದ ತಂದ್ರಿ ಇದು ನೀವು?
ಇದು ಅಲ್ಲೇ ದುರ್ಗದ ಕಡೆ.
ಎಲ್ಲಿ? ದುರ್ಗದ ಆ ಕಡೆಯಿಂದ ತಂದ್ರಿ.
ಹ್ಞೂ, ಇದು ಅಲ್ಲೇ
ಅದು ಇದು ಎಷ್ಟು ದಿನದ ಎಷ್ಟು ದಿನಕ್ಕೆ ಬೆಳೀತದೆ ಫಲ, ಎಷ್ಟು ದಿನಕ್ಕೆ ಕೊಡುತ್ತದೆ?
ಒಂದಿಷ್ಟುದ್ದ ಕೊಟ್ಟಿದ್ರು ಅಷ್ಟೇ, ಇಷ್ಟು ಅಷ್ಟನ್ನು ತಂದು ನಾವು ಸಾಕಿ ಇಷ್ಟೇ ಥರ ಸಾ ಮಾಡ್ಕೊಂಡು ಇಲ್ಲಿಗೆ ತಗೊಂಬಂದು ನಾಟಿ ಮಾಡ್ತೀವಿ.
ಹ್ಞೂ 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 ಅದೇ ಅದೇ ಇದು ಪ್ರತಿಯೊಂದು ಗಿಡಕ್ಕೂ ಈ ಥರ ಕಲ್ಕಂಬ ಸಪೋರ್ಟು.
ಹ್ಞೂ, ಸಪೋರ್ಟು.
ಆಮೇಲೆ ನೀರು ಎಷ್ಟು ದಿನದ ಕೊಡ್ತೀರಿ ಹೆಂಗೆ ಅದು?
ಏ ನೀರಿಗೇನು ಅಷ್ಟು ಹೆವಿ ಇಲ್ಲ, ಭಾಳ ಹೋಗಲ್ಲ.
ನೀರು ಭಾಳ ಏನು ಹೋಗಲ್ಲ ಅದಕ್ಕೆ, ಭಾಳ ಏನು ಹೋಗಲ್ರ?
ಹಾಂ ಹಾಂ
ಆಮೇಲೆ ಇದು ಏನು ಗೊಬ್ಬರ ಏನೆಲ್ಲ ಹಾಕಿರಲ್ಲ, ಏನು ಗೊಬ್ಬರ ಅದು?
ಹಾಂ ಹೌದು ಹೌದು ಹೌದು. ಕುರಿ ಗೊ ಕುರಿ ಗೊಬ್ಬರ ಕುರಿ ಗೊಬ್ಬರ, ದನದ ಗೊಬ್ಬರ, ಮತ್ತು ಇವು
ಇದೇನು ಕುರಿ ಗೊಬ್ಬರ ಹಾಕಿದ್ರಿ ಅದು? ಹಾಂ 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 ಹ್ಞೂ
ಇದು ಇದು ಎಂಥದ್ದಪ್ಪ ಗೌರ್ಮೆಂಟ್ ಗೊಬ್ಬರ ಅವೆಲ್ಲ ಹಾಕಿದ್ದೀವಿ ಹಾಕಿದ್ದೀವಿ.
ಹಾಂ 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 ಹಾಕಿರ. ಇದು ಗಿಡ ಹಾಕಿದ ಔಷಧ ಹೊಡಿತೀರಿ, ಮಾಮೂಲಿ ಎಲ್ಲ ಬೆಳೆಗಳಿಗೆ ಹೊಡೆದಂಗೆ ಔಷಧಿ ಹೊಡಿತೀರಿ.
ಔಷಧ ಹೊಡಿತೀವಿ ಔಷಧ ಹೊಡಿತೀವಿ, ಹೊಡ್ತಾ ಹೊಡಿತೀವಿ.
ಆಮೇಲೆ ಯಜಮಾನ್ರಿ, ಇದು ಹೆಂಗೆ ಅಂತಂದರೆ, ಗಿಡ ಹಾಕಿದ್ಮೇಲೆ ಎಷ್ಟು ದಿನಕ್ಕೆ ಫಲ ಕೊಡುತ್ತೆ ನಿಮಗೆ?
ಹಾಂ, ಇದು ಅದೇ ಎರಡು ವರ್ಷ ಬೇಕು, ಎರಡು ವರ್ಷ ಬೇಕು.
ಎರಡು ವರ್ಷ ಬೇಕು ಫಲ ಕೊಡೋಕೆ, ಎರಡು ವರ್ಷ ಬೇಕು.
ಹಾಂ ಬೇಕು.
ಅದು ದೀರ್ಘಾವಧಿ ಬೆಳೆ ಇದು.
ಹಾಂ, ಅಂದರೆ ವರ್ಷಕ್ಕೊಂದು ಸಲ
ದಿ ಆಮೇಲೆ ಒಂದು ಸ ವರ್ಷಕ್ಕೊಂದ್ಸರಿ ಆಯಿತು. ಎಷ್ಟು ದಿನದವರೆಗೂ ಇರುತ್ತೆ ಗಿಡ ಇದು?
ಬೀಜ ಗಿಡ ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಇರ್ತದೆ.
ಹ್ಞೂ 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 ನಾಲ್ಕು ತಿಂಗಳು ಐದು ತಿಂಗಳು. ಅಲ್ಲ, ಇದು ಇನ್ನು ಎರಡು ವರ್ಷ ಎರಡು ಎರಡು ವರ್ಷದ ಮೇಲೆ ಆದಮೇಲೆ ಎಷ್ಟು ಒಂದು ಗಿಡದಿಂದ ಎಷ್ಟು ಬೆಳೆ ತೆಗಿಬೋದು?
ಹಾಂ, ಹಾಗೆ ಅದು ಅವ್ರಿಗೆ ಗೊತ್ತಾಗ್ತತೆ, ನಮಗೆ ಗೊತ್ತಾಗಲ್ಲ, ನಾನು ಹೋಗಲ್ಲ.
ಹ್ಞೂ ಹ್ಞೂ ಬಟ್ ಈಗ ಮಾರ್ಕೆಟ್ನಲ್ಲಿ ಏನು ಹೆಂಗೆ ಇರುತ್ತೆ ಕೆ ಜಿದು?
ಅದೇ ಕೆ ಜಿ ಹೇಳಲ್ಲ ಅವ್ರು, ನನ್ನ ಕೂಟ ನನ್ನ ಕೂಟ ಹೇಳಲ್ಲ.
ಹ್ಞೂ ಹ್ಞೂ ಒಟ್ಟು ಇದ್ರ ಲಾಭ ಇದೆ.
ಲಾಭ ಇದೆ,
ಅದು ಡ್ರ್ಯಾಗನ್ ಫ್ರೂಟ್ಸ್ ಎಲ್ಲರೂ ಬೆಳಿಬೋದು.
ಬೆಳಿಬೋದು.
ಈ ಎಲ್ಲ ಭೂಮಿಗೂ ಇದು ಬೆಳಿಬೋದು ಅಥವಾ ಬೆದ್ದಲು ನೀರಾವರಿ ಅಂತ ಏನಿಲ್ಲಲ್ಲ?
ಹೆಂಗೆ ಬೆದ್ಲನೇ ಬೆದ್ಲನೇ ಇದೆ ಇದ್ದದ್ದು.
ಹ್ಞೂ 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 ಹ್ಞೂ
ಹಾಂ, ಅಷ್ಟೇ. ಅದ್ರಾಗ ಇದ್ರಾಗ ಬೆಳೀತು.
ಅದೇ ಅದೇ ಅದೇ.
ಅದ್ರಾಗೆ ಆ ಉದ್ದೇಶದಾಗೆ ನಮ್ಮ ಅಲ್ಲೇ ಜಮೀನಿಗೂ ಈ ಜಮೀನಿಗೂ ವ್ಯತ್ಯಾಸ ಭಾಳ ವ್ಯತ್ಯಾಸ.
ಹ್ಞೂ ಹ್ಞೂ ವ್ಯತ್ಯಾಸ ಭಾಳ. ಏನು ಏನು ವ್ಯತ್ಯಾಸ ಇರುತ್ತೆ ಯಜಮಾನ್ರದ್ದು?
ಏನು ವ್ಯತ್ಯಾಸ ಎಲ್ಲ ನೋಡು, ಬೆಳ್ಳಗಾಗೋದು ಈಗ ಒಂಥರ ಆಗುತ್ತಿದು.
ಹ್ಞೂ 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 ಹ್ಞೂ
ನಮ್ಮ ಹೊಲ ಅಲ್ಲೇ ಇರೋ ಹೊಲ ಅದು ಏನಿಲ್ಲ, ಏನು ಎಡಗೈಲಿ ಬಿಸಾಕು ಬಲಗೈಲಿ ಬರ್ತದೆ.
ಹ್ಞೂ ಅಲ್ಲಿ ಬೆಳೀತತ್ತೆ ಒಟ್ಟು. ಒಟ್ಟು ಇದ್ರ ಡ್ರ್ಯಾಗನ್ ಫ್ರೂಟ್ಸ್ ತೊಂದರೆ ಇಲ್ಲ, ಬೆಳಿಬೋದು, ಎಲ್ಲ ರೈತರು ಬೆಳಿಬೋದು.
ಬೆಳಿಬೋದು ಬೆಳಿಬೋದು.
ಇದು ದುರ್ಗದ ಹತ್ರ ಸಿಗುತ್ತೆ ಅದು.
ಹ್ಞೂ
ಹಾಂ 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 ಒಟ್ಟು ಎರಡು ವರ್ಷ ಆದಮೇಲೆ ಅದರಿಂದ ನಿಮಗೆ ಅದಾದಮೇಲೆ ಫಲ.
ಹಾಂ ಅದಾದಮೇಲೆ ಇದು ತಂದು ನಾಟಿ ಮಾಡಬೇಕು.
ಹ್ಞೂ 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 ಹ್ಞೂ
ಇಷ್ಟಿಗೆಲ್ಲ ರೆಡಿ ಮಾಡಿ ಇದನ್ನೇನೈತೆ ಅದನ್ನ ಮಾಡಿದಾರೋ ಇವೆಲ್ಲ ಇದು ಕೆಬ್ಬಣ ಹಾಕ್ಯಾರ ಇಲ್ಲಿಗೆ.
ಅದೇ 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 ಅದೇ. ಹ್ಞೂ ಸಪ್ ಸಪೋರ್ಟಿಗೆ ಸಪೋರ್ಟ್.
ಹಾಂ, ಸಪಾಟಿಗೆ ಬೇಕೆ ಕೆಬ್ಬಣ ಇಲ್ಲ, ಅದು ಹಾಕಿದ್ದಾರೆ.
ಹ್ಞೂ ಹ್ಞೂ ಅದೇ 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 ಅದೇ. ಹಾಂ ಅದೇ ಅದೇ ರೀ.
ಎಲ್ಲ ಹಾಕಿ ಮಾಡಿದೆ.
ಹ್ಞೂ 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 ಪರವಾಗಿಲ್ಲ ರೀ ಹಂಗಾರೆ ಎಲ್ಲರೂ ಸಾಮಾನ್ಯ ಧೈರ್ಯವಾಗಿ ಕೈ ಹಾಕ್ಬೋದು, ಬಂಡವಾಳ ಹಾಕ್ಬೋದು.
ಹ್ಞೂ ಹಾಕ್ಬೋದು.
ಇದು ನಿಮಗೆ ಸೇಬು ಹಣ್ಣಿಂದು ಇದು ಪರ್ಫೆಕ್ಟ್ ಆಗಲಿಲ್ಲ ರೀ.
ನನಗೆ ಪರ್ಫೆಕ್ಟ್ ಆಗಿಲ್ಲ, ಅದು ನಮಗೆ ಹಿಡಿಸೇ ಇಲ್ಲ.
ಹಾಂ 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 ಅದೇನು ಮಾಡ್ಬೇಕಂತ ಒಂದು ಪ್ರಯತ್ನ ಮಾಡಿದರೆ ಅದು ವರ್ಕೌಟ್ ಆಗಿಲ್ಲ.
ಹಾಂ, ವರ್ಕೌಟ್ ಆಗಿಲ್ಲ.
ಅದು ಒಟ್ಟು ನೀವು ಹೇಳೋದು ಇಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಈ ಥರ ಏನಾರು ಬೆಳಿಬೋದು, ಮಲ್ಲಿಗೆ ಹೂವು ಮಲ್ಲಿಗೆ ಹೂವು ಬೆಳಿಬೋದು.
ಬೆಳಿಬೋದು, ಮಲ್ಲಿಗೆ ಬೆಳಿಬೋದು,
ಆಮೇಲೆ ಸ್ಥಳೀಯವಾಗಿ ನಾವೇನು ಬೆಳೆಗಳು ಅದನ್ನ ಆಸಕ್ತಿ ಕೊಟ್ಟು ಮಾಡಿದ್ರೆ ಸಕ್ಸಸ್ ಆದೇ ಆಗುತ್ತೆ ಆಗುತ್ತೆ.
ಆಗುತ್ತೆ.
ನಿಮ್ಮ ಹೆಸರು ಸುಮಾರು?
ಗಂಗಾಧರ ಸ್ವಾಮಿ ಗಂಗಾಧರ ಸ್ವಾಮಿ.
ಗಂಗಾಧರ. ಹಾಂ ಸರ್, ಧನ್ಯವಾದಗಳು ಗುರು. ಸರಿ.